ಗುರುಗಳೇ, ಕಷ್ಟ ಅಂತಿದ್ದಾಗ ಹೀಗೆ ಗುರುಗಳು ಕೂಡ ಸತ್ಯನಾರಾಯಣ ಪೂಜೆಯ ಬಗ್ಗೆ ಒಂದಷ್ಟು ಸಲಹೆಯನ್ನು ಕೊಟ್ಟಿರ್ತಾರೆ. ಭಕ್ತಾದಿಗಳು ಕೂಡ ನಮ್ಮ ಮನೇಲೂ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂತ ಮಾಡ್ತಾನೆ ಇರ್ತಾರೆ. ಬಟ್ ಅದು ಯಾಕೆ ಮಾಡ್ತಾರೆ, ಅದರ ಮಹತ್ವ ಏನು, ಅದರಿಂದ ಏನು ಫಲಾಫಲಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ಅಷ್ಟು ಅರಿವಿರೋದಿಲ್ಲ. ಹಾಗಾಗಿ ಸತ್ಯನಾರಾಯಣ ಪೂಜೆ ಅಂದ್ರೇನು, ಯಾವ ರೀತಿ ಮಾಡಬೇಕು, ಅದರಿಂದ ಯಾವ ರೀತಿ ಫಲಾಫಲ ಸಿಗುತ್ತೆ ಅಂತ ತಿಳಿಸ್ಕೊಡ್ಬೋದಾ?
ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮದಂ ಪ್ರಭುಂ ಲೀಲಯಾ ವಿತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಸಹೃದಯಗಳೇ, ನಮ್ಮ ಸನಾತನ ಧರ್ಮದಲ್ಲಿ ವೈದಿಕ ಕರ್ಮಾನುಷ್ಠಾನದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಅನ್ನುವಂಥದ್ದು ಪ್ರತಿಯೊಬ್ಬರ ಮನೆಯಲ್ಲಿಯೂ ವರ್ಷಕ್ಕೊಮ್ಮೆ ಆದರೂ ಕೂಡ ಮಾಡದೇ ಇರುವಂಥ ಮನೆಯೇ ಇಲ್ಲ ಅಂತ ಹೇಳುವುದು.
ಹ್ಮ್
ಈ ಸತ್ಯನಾರಾಯಣ ವ್ರತ ಅನ್ನುವಂಥದ್ದು ಯಾತಕ್ಕೋಸ್ಕರ ಅಂತಂದರೆ ಒಂದೇಹಂ ಕಾಮದಂ ಫಲಂ, ಯಾವುದೇ ಯಾವ ರೀತಿಯಾದಂತಹ ಕಾಮನೆಗಳಿದ್ದರೂ ಸಹಿತ ಅದೆಲ್ಲವೂ ಕೂಡ ಸತಚಿತ್ತಾನಂದ ಸ್ವರೂಪಿಯಾದಂತಹ ಲಕ್ಷ್ಮೀ ಸಹಿತನಾದಂತಹ ಸತ್ಯನಾರಾಯಣ ಸ್ವಾಮಿ ಆರಾಧನೆಯಿಂದ ಲಭ್ಯ.
ಹ್ಮ್
ಕಲಿಯುಗದಲ್ಲಿ ಸತ್ಯನಾರಾಯಣ ವ್ರತ ಪೂರ್ವದಲ್ಲಿ ಹೇಗಾಯಿತು, ಯಾರು ಮಾಡಿದರು, ಯಾವ ರೀತಿಯ ಫಲಗಳನ್ನೆಲ್ಲ ಪಡೆದರು ಅನ್ನುವಂಥದ್ದು ಕಥಾರೂಪದಲ್ಲಿದೆ. ಅದನ್ನು ಶ್ರವಣ ಮಾಡಿ ಆ ಸ್ವಾಮಿಯ ಲೀಲೆಯನ್ನು ವೈಭವವನ್ನು ತಿಳ್ಕೊಳ್ಳುವ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಏಕದಾ ನೈಮಿಷಾರಣ್ಯೇ ಋಷಯ ಶೌನಕಾದಯಃ ಪ್ರಪ್ರಚ್ಛುರ್ಮುನಯಃ ಸರ್ವೇ ಸೂತಂ ಪೌರಾಣಿಕಂ ಖಲು. ನೈಮಿಷ ಅನ್ನುವಂಥ ಅರಣ್ಯ, ಶೌನಕ ಸನಕಸನಂದನಾದಿ ಮುನಿಗಳೆಲ್ಲ ಒಂದೆಡೆ ಸೇರಿದ್ದಾರೆ.
ಹ್ಮ್ ಹ್ಮ್
ಋಷಿ ಮುನಿಗಳು ಸೇರೋದು ಯಾಕೆ ಅಂತ ಹೇಳಿದ್ರೆ ಲೋಕದ ಕಲ್ಯಾಣಕ್ಕೋಸ್ಕರ.
ಹ್ಮ್
ನಾವೆಲ್ಲ ಸೇರೋದೇನು ಅಂತಂದರೆ ಲೌಕಿಕವಾದಂಥ ನಮ್ಮ ತಾಪತ್ರಯ ನಿವೃತ್ತಿಗೆ.
ಹೌದು.
ಋಷಿ ಮುನಿಗಳೆಲ್ಲ ಲೋಕ ಕಲ್ಯಾಣಾರ್ಥವಾಗಿ ಒಂದೆಡೆ ಸೇರಿದ್ದಾರೆ. ಈಗಿನ ಕಾಲಸ್ಥಿತಿಗೆ ಯಜ್ಞಗಳನ್ನು ಯಾಗಾದಿಗಳನ್ನೆಲ್ಲ ಮಾಡಲಿಕ್ಕೆ ಇನ್ನು ಮುಂಬರುವಂತಹ ಪೀಳಿಗೆಗೆ ತುಂಬ ಕಷ್ಟ ಆಗ್ಬೋದು. ಹಾಗಾಗಿ ಸುಲಭವಾಗಿ ಭಗವಂತನ ಅನುಗ್ರಹ ಆಗಿ ಎಲ್ಲ ರೀತಿಯಾದಂತಹ ದುರಿತಗಳಿಂದ ದೂರ ಆಗುವಂತಹ ಸುಲಭ ಸಾಧ್ಯವಾದಂತಹ ಏನಾದರೂ ಒಂದು ವ್ರತ ಇದ್ದರೆ ತಿಳ್ಕೊಳ್ಬೇಕು ಅಂತ ಹೇಳುವಂತಹ ಸಂದರ್ಭ ಸೂತ ಪೌರಾಣಿಕೋತ್ತಮ ಮಹರ್ಷಿಗಳಲ್ಲಿ ಬರ್ತಾರೆ.
ವಯೋವೃದ್ಧರು ಜ್ಞಾನವೃದ್ಧರೂ ಆದಂತಹ ಸೂತ ಪೌರಾಣಿಕೋತ್ತಮರನ್ನು ಶೌನಕಾದಿಗಳೆಲ್ಲ ಕೇಳ್ತಾರೆ. ಭೂಲೋಕದಲ್ಲಿ ಮನುಷ್ಯನ ಇಷ್ಟಾರ್ಥವನ್ನೆಲ್ಲ ಈಡೇರಿಸುವಂತಹ ವ್ರತ ಆಗಲಿ ಪೂಜೆಯಾಗಲಿ ಇದ್ದರೆ ತಿಳಿಸಬೇಕು ಅಂತ ಹೇಳಿ ಸೂತ ಪೌರಾಣಿಕರನ್ನು ಹೇಳ್ತಾರೆ. ಹಿಂದೆ ಭಗವಂತನಾದ ಶ್ರೀಮನ್ನಾರಾಯಣನಲ್ಲಿ ನಾರದ ಮಹರ್ಷಿಯು ಇದೇ ರೀತಿಯಾಗಿ ಪ್ರಶ್ನಿಸಿದ್ದನು. ಅದನ್ನೆಲ್ಲ ವಿಸ್ತಾರವಾಗಿ ತಿಳಿಸ್ತೇನೆ ಅಂತೇಳಿ ಕಥಾರಂಭವನ್ನು ಮಾಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.